ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ ಅಣ್ಣ.
ಹಾಂ ಅಣ್ಣ.
ಅದು Ape Auto ಕಳಿಸಿದ್ರ ಅಣ್ಣ, ಮಾಡಲ್ ಎಷ್ಟು ಅಣ್ಣ ಗಾಡಿ?
ಎರಡು ಸಾವಿರದ ಹದಿನೆಂಟರದ ಅಣ್ಣ.
ಹದಿನೆಂಟು ಅಣ್ಣ. ಓನರ್ ಎಷ್ಟು ಅಣ್ಣ ಗಾಡಿಗೆ?
ಹಾಂ, ಫಸ್ಟ್ ಓನರ್ ಐತಣ್ಣ.
ತಗೊಂಡ್ರೆ ಸೆಕೆಂಡ್ ಓನರ್ ಅಣ್ಣ?
ಹಾಂ, ಒಂದು ವರ್ಷ ಸೆಕೆಂಡ್ ಓನರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ?
ಅಣ್ಣ, ಇನ್ಸೂರೆನ್ಸ್ ಮುಗ್ದೈತಿ, ಇದು ಎಫ್ ಸಿ ಯಾವ್ದು ಏನು ಅಂತಾರಲ್ಲ.
ಹ್ಞೂ, ಇನ್ಸೂರೆನ್ಸ್ ಮುಗ್ದೆ ಎಫ್ ಸಿ ಐತೆ ಅಣ್ಣ?
ಹಾಂ, ಎಫ್ ಸಿ ಐತಣ್ಣ.
ಓಕೆ, ಇದು ಇನ್ಸೂರೆನ್ಸ್ ಕಟ್ಕೊಡ್ತಾರಣ್ಣ, ನಾನು ತಗೊಂಡ್ರೆ ಕಟ್ಕೋಬೇಕಣ್ಣ?
ತಗೊಂಡು ಅವ್ರು ಕಟ್ಕೋಬೇಕಣ್ಣ.
ಓಕೆ, ರನ್ನಿಂಗ್ ಆಗಿರೋದು ಎಷ್ಟು ಅಣ್ಣ ಗಾಡಿ?
ಅದು ರನ್ನಿಂಗ್ ಮೀಟ್ರ್ ಕಾಟ ಬಂದಾಗೈತಣ್ಣ, ಅದು ಭಾಳ ದಿವಸ ಆತ.
ಓಕೆ, ಟೈರ್ ಎಷ್ಟು ಪರ್ಸೆಂಟ್ ಐತೆ ಅಣ್ಣ ಮೂರು?
ಟೈರ್ ಚಲೋ ಅದ ಅಣ್ಣ, ಒಂದು ಎರಡು ಟೈರ್ ಸ್ವಲ್ಪ ಆರ್ಡ್ರ್ ಆಗ್ಯದ, ಒಂದು ಟೈರ್ ಮುಂದಿನ ಟೈರ್ ಹೊಸದು ಹಾಕ್ಸೀನಿ ಅಣ್ಣ.
ಸ್ಟೆಪ್ನಿ ಐತೆ ಅಣ್ಣ?
ಹಾಂ, ಆಯ್ತಣ್ಣ, ಆಯ್ತು.
ಅದು ಎಷ್ಟು ಪರ್ಸೆಂಟ್ ಐತೆ ಅಣ್ಣ?
ಆ, ಅದನ್ನು ಸ್ವಲ್ಪ ಸೌದೈತಣ್ಣ, ಅದು ಭಾಳ ಸೌದೈತಿ.
ಓಕೆ, ಇದು ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ ಅಣ್ಣ ಗಾಡಿ?
ಆ, ಸ್ವಲ್ಪ ಪೇಂಟ್ ಮಾಡಿದೇವೆ ಅಣ್ಣ, ನಾವೇ ಬುರ್ಸ್ಲೆ ಮಾಡ್ಕೊಂಡೀವಿ ಮನ್ಯಾಗ.
ಹ್ಞೂ, ಓಕೆ, ಇದು ವುಡ್ ಏನಾದ್ರು ಕಟ್ಸಿದ್ರಣ್ಣ ಹೊಸ್ದಾಗಿ ನೀವು?
ಇಲ್ಲ, ಶೋರೂಮ್ ಗಾಡಿ ತೊಗೊಂಬಂದು ಕಟ್ತಾರಲ್ಲ.
ಹಾಂ ಅಣ್ಣ.
ಅದು ಉಡ್ಡೈತಣ್ಣ, ಹೊಸ್ದಾಗಿ ಏನು ಕಟ್ಸಿಲ್ಲ.
ಓಕೆ, ಇದು ಸೀಟ್ ಕವರೆಲ್ಲ ನೀಟಾಗಿದೆ ಅಣ್ಣ?
ಸೀಟ್ ಕವರ್ ಹರಿದೈತಣ್ಣ ಸ್ವಲ್ಪ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಐತೆ ಅಣ್ಣ?
ಟೇಪ್ ಐತಣ್ಣ, ಒಂದು ಟೇಪ್ ಎರಡು ಸ್ಪೀಕರ್ ಅದಾವ.
ಓಕೆ ಓಕೆ ಅಣ್ಣ, ಇದು ಗಾಡಿ ಮೇಲೆ ಲೋನ್ ಐತೆ ಅಣ್ಣ?
ಲೋನ್ ಇಲ್ಲ ಅಣ್ಣ.
ಕ್ಯಾಶ್ ಇರೋದು ಗಾಡಿ?
ಹಾಂ, ಕ್ಯಾಶ್ ಕ್ಯಾಶ್.
ಓಕೆ ಓಕೆ, ಎಲ್ಲಿ ಬರ್ತಾಣ ಲೊಕೇಶನ್ ಗಾಡಿ?
ಲಿಂಗಸೂರು ಬರ್ತಣ್ಣ.
ಲಿಂಗಸೂರು. ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಣ್ಣ?
ಇಂಜಿನ್ ಕೆಲಸ ಅದ ಬೋರ್ ಮಾಡಿಸಿ ಒಂದ್ ನಾಲ್ಕು ತಿಂಗಳ ಆತಣ್ಣ ಇವಾಗ.
ಬೋರ್ ಮಾಡಿಸಿ ಒಂದು ನಾಲ್ಕು ತಿಂಗಳು ಆಯ್ತಣ್ಣ?
ಹಾ.
ಹ್ಞೂ, ಓಕೆ, ಏನು ಕೊಡ್ತಾಣ ಮೈಲೇಜ್ ಗಾಡಿ?
ಒಂದ್ ಇಪ್ಪತ್ತೈದು ಕೊಡ್ತಣ್ಣ.
ಇಪ್ಪತ್ತೈದು ಕೊಡ್ತಾಣ?
ಹ್ಮ್.
ಈಗ ಇಂಜಿನ್ ಕೆಲಸ ಮಾಡಿಸ್ಬಿಟ್ಟು ನಾಲ್ಕು ತಿಂಗಳು ಆಯ್ತಣ್ಣ?
ಹಾ, ಇಂಜಿನ್ ಕೆಲಸ ಮಾಡಿಸಿ ನಾಲ್ಕು ತಿಂಗಳ ಆತು ಈಗ.
ಓಕೆ ಓಕೆ ಅಣ್ಣ, ಏನು ಹೇಳ್ತಾರಣ್ಣ ಗಾಡಿ ರೇಟ್?
ಅಣ್ಣ, ಒಂದು ಇಪ್ಪತ್ತು ಹೇಳ್ತೀವಿ ಅಣ್ಣ, ಹೆಚ್ಚು ಕಡಿಮೆ ಬಿಟ್ಟು ಬಿಡ್ತೇವೆ.
ಈಗ ಇನ್ಸೂರೆನ್ಸ್ ಅವ್ರು ಹಾಕೋಬೇಕು?
ಹಾ, ಇನ್ಸೂರೆನ್ಸ್ ಅವ್ರು ಹಾಕೋಬೇಕು.
ಎರಡು ಸಾವಿರ ಹದಿನೆಂಟರ ಮಾಡಲು ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ, ಹೆಚ್ಚು ಕಮ್ಮಿ ಆದರೆ ಎಷ್ಟಕ್ಕೆ ಬಿಡ್ತಾರಣ್ಣ?
ಹಾ, ಒಂದ್ ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿ ಬಿಡ್ತೇವೆ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಒಂದು ಒಂದಕ್ಕೆ ಒಂದು ಲಕ್ಷಕ್ಕೆ ಬಿಡ್ತಾರಾ? ಒಂದು ಇಪ್ಪತ್ತು ಸಾವಿರ ಬಿಟ್ಟು ಕೊಟ್ಬಿಡ್ತಾರಾ?
ಸರ್, ಒಂದ್ ಲಕ್ಷ ಲಾಸ್ ಆಗತ್ತೆ ಸರ್.
ಓಕೆ, ಒಂದು ಲಕ್ಷ ಹತ್ತು ಸಾವಿರಕ್ಕೆ ಬಿಡ್ತಾರಣ್ಣ?
ಹಾ, ಒಂದ್ ಲಕ್ಷ ಹತ್ತಕ್ಕೆ ಬಿಡ್ತೀವಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತಾರಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೆಸಿಬ್.